ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi Devi ಎಷ್ಟು ಪವರ್ಫುಲ್ಲೋ, ವಾರಾಹಿ ದೇವಿಯ ಮಂತ್ರಗಳು ಅಷ್ಟೇ ತುಂಬಾ ಪವರ್ಫುಲ್. ನಾವು ಏನು ಅಂದ್ಕೊಂಡ್ರೆ ಅದನ್ನು ತಕ್ಷಣ ಕರುಣಿಸುವಂಥ ದೇವಿ ಅಂದರೆ ಅದು ವಾರಾಹಿ ದೇವಿ. ನಮಗೆ ಏನೇ ಕಷ್ಟ ಬಂದರೂ ನಾವು ಈ ದೇವಿ ನಮ್ಮನ್ನು ಕೈ ಬಿಡಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಬೆಳಗ್ಗೆ ಎದ್ದು ಕೂಡಲೇ ನೀವು ಹಾಸಿಗೆ ಮೇಲೆ ಕೂತ್ಕೊಂಡು ನೀವು ಈ ಮಂತ್ರವನ್ನು ಇಪ್ಪತ್ನಾಲ್ಕು ಸಾರಿ ಹೇಳ್ಬೇಕಾಗತ್ತೆ. ಈ ರೀತಿಯಾಗಿ ಹೇಳಿದ ತಕ್ಷಣ ನಿಮಗೆ ಒಂದು ಗಂಟೆಯಲ್ಲಿ ನಿಮಗೆ ಏನು ಅಂದ್ಕೊತೀರೋ ಅದು ಆಗತ್ತೆ ಸ್ನೇಹಿತರೆ. ಅಷ್ಟೊಂದು ಪವರ್ಫುಲ್ ಮಂತ್ರ ಅಂತಲೇ ಹೇಳ್ಬೋದು. ಮಂತ್ರವನ್ನು ಉಚ್ಚಾರಣೆ ಮಾಡೋ ಟೈಮಲ್ಲಿ ಒಂದು ಬುಕ್ ಇಟ್ಕೊಂಡು ಬುಕ್ಕಲ್ಲಿ ನೀವು ಈ ಮಂತ್ರವನ್ನು ಬರೆಯೋದ್ರಿಂದ ಒಂದೊಂದು ಸಾರಿ ಹೇಳ್ದಲ್ಲೂ ನೀವು ಒಂದೊಂದು ಮಂತ್ರವನ್ನು ಬರೆಯಿರಿ. ಇಪ್ಪತ್ನಾಲ್ಕು ಸಾರಿ ನೀವು ಮಂತ್ರ ಹೇಳ್ತೀರಾ ಅಂದರೆ ಬುಕ್ಕಲ್ಲಿ ಇಪ್ಪತ್ನಾಲ್ಕು ಸಾರಿ ಬರೆದ್ರೆ ತುಂಬಾ ಒಳ್ಳೆಯದಾಗತ್ತೆ. ಈ ಮಂತ್ರಕ್ಕೆ ಅಂತಲೇ ನೀವು ಒಂದು ಬುಕ್ ತೊಗೊಂಡು ಇಟ್ಕೊಳ್ಳಿ. ಯಾವುದೇ ಒಂದು ಮಂತ್ರ ಆದ್ರೂ ಆ ಬುಕ್ಕಲ್ಲಿ ಬರೀತಾ ಹೋಗಿ, ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ತಕ್ಷಣ ನೀವು ಹೇಳ್ಬೇಕು ಅಂದಲ್ಲಿ ಆ ಬುಕ್ ತೆಗೆದ್ರೆ ಸಾಕು, ನಿಮಗೆ ವಾರಾಹಿ ದೇವಿ ಮಂತ್ರ, ಲಕ್ಷ್ಮೀ ದೇವಿ ಮಂತ್ರ, ಗಣಪತಿ ಮಂತ್ರ, ಈ ರೀತಿಯಾಗಿ ನೀವು ಬುಕ್ಕಲ್ಲಿ ಮಂತ್ರಗಳನ್ನು ಬರೆದಿಡೋದ್ರಿಂದ ನಿಮಗೆ ಹೇಳ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ನೀವು ಯಾವ ಟೈಮಲ್ಲಿ ಬೇಕಾದ್ರೂ ಆ ಬುಕ್ ತೆಗೆದು ನೋಡಿದ ತಕ್ಷಣ ನಿಮಗೆ ಆ ಬುಕ್ಕಲ್ಲಿ ಇರುತ್ತಲ್ವ ಆ ಮಂತ್ರನ ನೀವು ಉಚ್ಚಾರಣೆ ಮಾಡ್ಬೋದಾಗತ್ತೆ. ಇಲ್ಲ ಅಂತಂದರೆ ನಾವು ಮತ್ತೆ ನೀವು ಅದನ್ನು ಬರೀಲಿಲ್ಲ ಅಂದರೆ ವಿಡಿಯೋ ನೋಡಿನೇ ನೀವು ಆ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಇನ್ನು ಮುಂದೆ ಯಾವುದಾದ್ರೂ ಒಂದು ಬುಕ್, ಹೊಸ ಬುಕ್ಕೆ ಹಿಡಿ, ಯಾವುದೋ ಅರ್ಧ ಬರೆದಿರೋದಾಗಲಿ ಅಥವಾ ಇನ್ನೇನೋ ಬರೆಯೋ ಬುಕ್ಕಲ್ಲಿ ನೀವು ಈ ರೀತಿಯಾಗಿ ಮಾಡೋಕ್ಕೆ ಹೋಗ್ಬೇಡಿ. ದೇವ್ರ ಮಂತ್ರಕ್ಕೆ ಅಂತಲೇ ಒಂದು ಬುಕ್ ಇಟ್ಬಿಡಿ. ಯಾರಿಗೆ ಕಷ್ಟ ಇರಲ್ಲ ಸ್ನೇಹಿತರೆ, ಎಲ್ಲರಿಗೂ ಕಷ್ಟ ಇರುತ್ತೆ. ಒಬ್ಬೊಬ್ಬರಿಗೆ ಮಾನಸಿಕವಾಗಿ ಕಷ್ಟ ಇರುತ್ತೆ, ಇನ್ನೊಬ್ಬರಿಗೆ ದೈಹಿಕವಾಗಿ ಕಷ್ಟ ಇರುತ್ತೆ, ಒಬ್ಬರಿಗೆ ಹಣಕಾಸಿನ ಕಷ್ಟ ಇರುತ್ತೆ, ಒಬ್ಬರಿಗೆ ಸಂತಾನ ಭಾಗ್ಯ ಆಗಿರಲ್ಲ, ಇನ್ನೊಬ್ಬರಿಗೆ ಮಕ್ಕಳ ಎಜುಕೇಷನ್ ಚೆನ್ನಾಗಾಗಿರಲ್ಲ, ಅಥವಾ ಮಕ್ಕಳು ಸೆಟ್ಲಾಗಬೇಕು ಅಂತ ಇರುತ್ತೆ, ಅಥವಾ ಮಗ ಸೊಸೆ ಚೆನ್ನಾಗಿ ನೋಡ್ಕೊಬೇಕು ಅಂತ ಇರುತ್ತೆ, ಅಥವಾ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಬೇಕು, ಅಥವಾ ಇನ್ನೇನೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀರಿ ಆ ಕೆಲಸ ಸಕ್ಸಸ್ ಆಗಬೇಕು, ಅಥವಾ ನಾನು ಯಾವುದೋ ಒಂದು ಸೈಟೋ ಮನೆನೋ ಏನಾದರೂ ಒಂದು ತೊಗೊಬೇಕು, ಆರೋಗ್ಯ ಚೆನ್ನಾಗಿರಬೇಕು. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಕನಸಾಗಲಿ, ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಆಸೆ ಇದ್ದೇ ಇರುತ್ತೆ. ಈ ಆಸೆಗಳನ್ನೆಲ್ಲ ಪೂರೈಸ್ಕೋಬೇಕು ಅಂತಂದರೆ ನಾವು ಯಾವುದಾದ್ರೂ ಶಕ್ತಿಯುತ ದೇವತೆಯ ಮಂತ್ರವನ್ನು ಹೇಳೋದ್ರಿಂದ ಖಂಡಿತ ಆಸೆ ನಮಗೆ ನೆರವೇರುತ್ತೆ. ಹಾಗಾಗಿ ವಾರಾಹಿ ದೇವಿಯ ಮಂತ್ರವನ್ನು ನೀವು ಎಲ್ಲಿದ್ರೂ ಹೇಳ್ಬೋದು. ನೀವು ಟ್ರಾವೆಲ್ ಮಾಡ್ತಾಯಿದ್ರೂ ಬೆಳಗ್ಗೆ ಎದ್ದ ತಕ್ಷಣ ನೀವು ಅಲ್ಲೇ ಕೂತ್ಕೊಂಡು ಹೇಳ್ಬೋದು. ಇದೇ ಜಾಗದಲ್ಲಿ ಕೂತ್ಕೊಂಡು ಹೇಳಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಪೀರಿಯಡ್ಸ್ ಆಗಿದ್ರೂ ಹೇಳ್ಬೋದು. ನಾನ್ ವೆಜ್ ಅಂದರೆ ಬೆಳಗ್ಗೆನೇ ನಾನ್ ವೆಜ್ ಯಾರೂ ತಿನ್ನಲ್ಲ, ಹಾಗಾಗಿ ಬೆಳಗ್ಗೆ ನೀವು ಹೇಳಿ ಮತ್ತು ಆಮೇಲೆ ಬೇಕಾದ್ರೆ ಮಧ್ಯಾಹ್ನ ಹಾಗೆ ನಾನ್ ವೆಜ್ ಕೂಡ ತಿನ್ಬೋದು. ಇದಕ್ಕೆ ಯಾವುದೇ ಥರದ ಆತಂಕಗಳಿಲ್ಲ. ನೀವು ಹೇಗಿದ್ರೂ ನೀವು ಹೇಳ್ಬೋದು. ನಾವು ಮಲ್ಕೊಂಡಿರ್ತೀರಿ, ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಸಣ್ಣ ಮಂತ್ರವನ್ನು ನೀವು ಇಪ್ಪತ್ನಾಲ್ಕು ಬಾರಿ ಹೇಳೋದ್ರಿಂದ ನಮ್ಗೆ ಒಳ್ಳೇದಾಗತ್ತೆ ಅಂದರೆ ಯಾಕೆ ಹೇಳಬಾರ್ದು ಸ್ನೇಹಿತರೆ ಅಲ್ವಾ? ನಾವು ಏನೇನೋ ಕಷ್ಟಪಡ್ತಾ ಇರ್ತೀರಿ, ಎಲ್ಲೆಲ್ಲೋ ಹೋಗಿ ಪೂಜೆ ಮಾಡ್ತಾ ಇರ್ತೀರಿ, ಎಲ್ಲೋ ಹೋಗಿ ನಾವು ತುಂಬ ದೂರ ಹೋಗಿ ಟ್ರಾವೆಲ್ ಮಾಡ್ಕೊಂಡೋಗಿ ಅಲ್ಲಿ ಕೂಡ ಪೂಜೆ ಮಾಡ್ತಾ ಇರ್ತೀರಿ, ಇನ್ನು ಎಲ್ಲೋ ಹೋಗಿ ಶಾಸ್ತ್ರ ಕೇಳೋದು, ಅವ್ರು ಹೇಳಿದ್ದನ್ನೆಲ್ಲ ನಾವು ಮಾಡೋದು, ಹಾಗೆಯೇ ಅಲ್ಲಿ ನಾವು ಅವರಿಗೆ ದುಡ್ಡು, ಅವ್ರಿಗೆ ಏನು ಹೋಮ ಮಾಡು ಅಂತಾರೆ, ಏನು ಪೂಜೆ ಮಾಡ್ತಾರೆ, ಅದಕ್ಕೆಲ್ಲ ಎಷ್ಟೆಲ್ಲ ಖರ್ಚು ಮಾಡ್ತಾ ಇರ್ತೀರಿ. ಆದರೆ ನಮಗೆ ಇಲ್ಲಿ ವಾರಾಹಿ ದೇವಿಯ ಮಂತ್ರವನ್ನು ಹೇಳ್ಕೊಳ್ಳಿದ್ರೆ ಒಳ್ಳೇದಾಗತ್ತೆ ಅನ್ನಂಗಿದ್ರೆ ಯಾಕೆ ಹೇಳಬಾರ್ದಲ್ವಾ? ಹಾಗಾಗಿ ನೀವು ಬೆಳಗ್ಗೆ ಎದ್ದು ಕೂಡಲೇ ವಾರಾಹಿ ದೇವಿಯ ಮಂತ್ರವನ್ನು ಇಪ್ಪತ್ನಾಲ್ಕು ಬಾರಿ ಹೇಳ್ಕೊಳ್ಳೋದ್ರಿಂದ ನಿಮಗೆ ಒಂದೇ ದಿನಕ್ಕೆ ಆಗುತ್ತೆ ಅಂತಲ್ಲ ಸ್ನೇಹಿತರೆ. ನಾವು ಯಾವಾಗ್ಲೂ ಹೇಳೋದು, ಕೆಲವರು ಜನಕ್ಕೆ ಒಂದೇ ದಿನಕ್ಕೆ ಆಗುತ್ತೆ, ಇನ್ನು ಕೆಲವ್ರಿಗೆ ಒಂದೇ ದಿನಕ್ಕೆ ಆಗಲ್ಲ. ಇಷ್ಟೇ ದಿನ ಹೇಳಬೇಕು ಅಂತ ಏನಿಲ್ಲ, ನಿಮ್ಮ ಕಷ್ಟ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಹೇಳ್ಕೊತಾ ಬನ್ನಿ. ಯಾವುದೋ ಒಂದು ಬೀಜ ನಾವು ಭೂಮಿಲಿ ಹಾಕ್ದಲ್ಲಿ ಒಂದು ಬೇಗನೆ ಒಂದು ಐದು ದಿನಕ್ಕೆ ಮೊಳಕೆ ಬರುತ್ತೆ, ಒಂದೊಂದು ಹದಿನೈದು ದಿನಕ್ಕೆ ಮೊಳಕೆ ಬರುತ್ತಲ್ವ. ಆ ರೀತಿಯಾಗಿ ಅಂದರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ತಾನೆ ಇರಬೇಕು. ಅಂದರೆ ನಮಗೆ ಕಷ್ಟಕ್ಕೆ ನಾವು ಮಂತ್ರ ಅನ್ನೋ ನೀರು ಹಾಕ್ತಾನೆ ಇರಬೇಕು. ಆವಾಗ ನಮಗೆ ಒಂದೊಂದು ಸರಿ ಒಂದು ದಿನಕ್ಕೆ ಪರಿಹಾರ ಆಗುತ್ತೆ, ಒಬ್ಬರಿಗೆ ಹದಿನೈದು ದಿನಕ್ಕೆ, ಒಬ್ಬರಿಗೆ ಮೂರು ತಿಂಗಳು ಟೈಮ್ ತೊಗೊಬೋದು, ಒಬ್ಬರಿಗೆ ಆರು ತಿಂಗಳು ಟೈಮ್ ತೊಗೊಬೋದಲ್ವ. ಈ ರೀತಿಯಾಗಿ ನಾವು ನೀರು ಹಾಕೋದು ಮಾತ್ರ ಮರಿಬಾರ್ದು. ಯಾಕೆ ಅಂತಂದರೆ ಅದು ನೀರು ಹಾಕಲಿಲ್ಲ ಅಂದರೆ ಆ ಬೀಜ ಅಲ್ಲೇ ಒಣಗೋಗುತ್ತೆ. ಹಾಗಾಗಿ ನಾವು ನಾವು ಏನು ಕಷ್ಟ ಇದೆ ಅದನ್ನು ಪರಿಹಾರ ಆಗಬೇಕಂದ್ರೆ ಈ ರೀತಿಯಾದ ಮಂತ್ರಗಳನ್ನು ಪ್ರತಿದಿನ ನೀವು ಉಚ್ಚಾರಣೆ ಮಾಡ್ತಾಯಿರಿ. ಇವಾಗ ಬೇರೆ ಮಂತ್ರ ಹೇಳ್ತಾ ಇದ್ದೀನಿ ಮೇಡಮ್, ಇದನ್ನು ಹೇಳ್ಬೋದಂದರೆ ಖಂಡಿತ ಹೇಳ್ಕೊಳ್ಳಿ, ಅದರಲ್ಲಿ ಏನೂ ತಪ್ಪಿಲ್ಲ. ಮಂತ್ರ ಹೇಳೋದಕ್ಕೆ ನಮಗೆ ಏನೂ ಕಷ್ಟನೂ ಇಲ್ಲ ಅಲ್ವಾ. ಇದೆಲ್ಲ ಒಂದು ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷದ ಕೆಲಸ. ಹಾಗಾಗಿ ಎಲ್ಲರೂ ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ಕೊಳ್ಳಿ. ಮಂತ್ರವನ್ನು ಹೇಳೋದಕ್ಕೆ ಇದೇ ದಿನ ಶುರು ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಯಾವತ್ತು ವಿಡಿಯೋ ನೋಡ್ತೀರೋ ಆ ದಿನದಿಂದನೇ ನೀವು ಶುರು ಮಾಡ್ಬೋದು. ಯಾಕೆಂದರೆ ವಾರಾಹಿ ದೇವಿಯ ಮಂತ್ರ ತುಂಬಾ ಪವರ್ಫುಲ್ ಅಂತ ಹೇಳಿದ್ದೀನಿ. ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಈ ಮಂತ್ರ ಹೀಗಿದೆ ನೋಡಿ. ಅಶ್ವರೂಢ ಅಪರಾಜಿತ ವಾರಾಹಿ, ಅಶ್ವರೂಢ ಅಪರಾಜಿತ ವಾರಾಹಿ, ಅಶ್ವರೂಢ ಅಪರಾಜಿತ ವಾರಾಹಿ. ಈ ಮಂತ್ರವನ್ನು ನೀವು ಇಪ್ಪತ್ತ್ನಾಲ್ಕು ಬಾರಿ ನೀವು ಬುಕ್ಕಲ್ಲಿ ಬರೀತಾ ಇಪ್ಪತ್ತ್ನಾಲ್ಕು ಬಾರಿ ನೀವು ಉಚ್ಚಾರಣೆ ಮಾಡೋದ್ರಿಂದ ಅತಿ ಬೇಗನೆ ನಿಮಗೆ ರಿಸಲ್ಟ್ ಸಿಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ಸ್ನೇಹಿತರೆ, ಯಾವುದೇ ಒಂದು ಮಂತ್ರ ಹೇಳೋದಾಗಲಿ ಅಥವಾ ಯಾವುದೇ ಒಂದು ಪೂಜೆ ಮಾಡೋದಾಗಲಿ ಅದ್ರ ಮೇಲೆ ನಾವು ಸಂಪೂರ್ಣವಾಗಿ ನಂಬಿಕೆ ಇಡಬೇಕಾಗತ್ತೆ. ಈ ಮಂತ್ರ ಹೇಳ್ತಾ ಇದ್ದೀನಿ, ನನ್ನ ಕಷ್ಟಗಳೆಲ್ಲ ಕಳೆಯುತ್ತೆ ಅಂತ ನೀವೊಂದು ಸಂಪೂರ್ಣವಾದ ನಂಬಿಕೆ ಇಟ್ಟು ಭಕ್ತಿ ಶ್ರದ್ಧೆಯಿಂದ ಹೇಳಿದ್ರೆ ಖಂಡಿತ ನಿಮಗೆ ಆ ಕೆಲಸ ಸಕ್ಸಸ್ ಆಗುತ್ತೆ. ನಿಮ್ಗೆ ಏನು ಕಷ್ಟ ಇದೆಯೋ ಅದೆಲ್ಲ ನಿಮಗೆ ಕಳೀತಾ ಬರುತ್ತೆ. ಇಲ್ಲ ಆಗುತ್ತೋ ಇಲ್ವೋ ಅಂತ ಎಲ್ಲೋ ಒಂದು ಮನಸ್ಸಲ್ಲಿ ನಿಮಗೆ ಬಂತು ಅಂದರೆ ಖಂಡಿತ ಆಗ ಕೆಲಸ ಆಗಲ್ಲ. ಹಾಗಾಗಿ ಅಂಥವರು ನೀವು ಮಂತ್ರವನ್ನು ಹೇಳೋಕ್ಕೂ ಕೂಡ ಹೋಗಬೇಡಿ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಹೇಳಿ, ನಂಬಿಕೆ ಇಲ್ಲ ಅಂದರೆ ನೀವು ಮಂತ್ರ ಉಚ್ಚಾರಣೆ ಮಾಡೋಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಮಂತ್ರ ಉಚ್ಚಾರಣೆ ಮಾಡೋದ್ರಿಂದ ವಾರಾಹಿ ದೇವಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ಅಮ್ಮ ಇದುವರೆಗೂ ಎಷ್ಟೋ ಜನಕ್ಕೆ ವಾರಾಹಿ ದೇವಿ ಒಳ್ಳೇದು ಮಾಡಿದ್ದಾಳೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ನೀವು, ಕಷ್ಟ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ, ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ನೀವು ಈ ಮಂತ್ರವನ್ನು ಉಚ್ಚಾರಣೆ ಮಾಡೋದಾಗಲಿ, ವಾರಾಹಿ ದೇವಿಯನ್ನು ನೀವು ಪೂಜೆ ಮಾಡೋದಾಗಲಿ, ಮನೆಯಲ್ಲಿ ನೀವು ಅಷ್ಟಮಿ, ಪಂಚಮಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಮಂಗಳವಾರ, ಶುಕ್ರವಾರ ಪೂಜೆ ಮಾಡೋದ್ರಿಂದನೂ ತುಂಬಾ ಒಳ್ಳೆಯದಾಗುತ್ತೆ. ಇದರಿಂದ ತುಂಬ ಜನಕ್ಕೆ ಒಳ್ಳೆಯದು ಕೂಡ ಆಗಿದೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಈ ರೀತಿಯಾಗಿ ಅಷ್ಟಮಿ ದಿನಗಳಲ್ಲಿ ಪೂಜೆ ಮಾಡೋದಾಗಲಿ, ಅಥವಾ ವಾರಾಹಿ ದೇವಿ ಫೋಟೋ ಇಲ್ಲ, ವಿಗ್ರಹ ಇಲ್ಲ ಅಂದರೆ ಮನೇಲಿ ದೀಪವನ್ನು ಹಚ್ಚಿ ದೀಪದಲ್ಲಿ ನೀವು ವಾರಾಹಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ವಾರಾಹಿ ದೇವಿಯ ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಕಷ್ಟದ ದಿನಗಳು ಕಳೀತಾ ಬರುತ್ತೆ. ಯಾರಿಗೆಲ್ಲ ಕಷ್ಟ ಇದೆ ಅನ್ನೋರು ವಾರಾಹಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ, ವಾರಾಹಿ ದೇವಿ ಎಲ್ಲರಿಗೂ ಆಶೀರ್ವಾದ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.